ಮಂಗಳೂರಲ್ಲಿ ಮಂಗಳೂರಲ್ಲಿ ಯಾರು ವಿನ್ ಆಗ್ಬೋದು?
ಹಾಂ, ಮಂಗಳೂರಲ್ಲಿ ಚೌಟನೇ.
ಚೌಟ ಬಿಜೆಪಿ ವಿನ್ ಆಗುತ್ತೆ, ಭರವಸೆ ಇದೆಯಾ?
ಹಾಂ, ಅದನ್ನು ಭರವಸೆ ಇದೆ.
ಯಾಕೆ ಕಾಂಗ್ರೆಸ್ ವಿನ್ ಆಗಲ್ಲ?
ಅಂದರೆ ಕಾಂಗ್ರೆಸ್ ಹೇಳಲಿಕ್ಕೆ ಆಗ್ತದಾ?
ಕಷ್ಟ ಉಂಟಾ?
ಕಷ್ಟ ಉಂಟು.
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಖುಷಿ ಕೊಡ್ತಾ?
Fifty fifty.
Fifty fifty. Modi ಆಡಳಿತ
ಏಯ್ಟಿ.
ಏಯ್ಟಿ. ಮೋದಿ ಆಡಳಿತ ಏಯ್ಟಿ. ಈಗ ಮತ್ತೊಮ್ಮೆ ಮೋದಿ ಆಯ್ಕೆ ಆದರೆ ಅದು ಹಂಡ್ರೆಡ್ ಆಗುತ್ತಾ?
ಹಂಡ್ರೆಡ್ ಆಗ್ತದೆ.
ಆಗ್ತದೆ, ಶೋರ್.
ಶೋರ್.
ನಿಮ್ಮ ಆಯ್ಕೆ ಈ ಸಲ ಬಿಜೆಪಿ.
B J P.
ಈ ಬಾರಿ ಮಂಗಳೂರಲ್ಲಿ ನಿಮ್ಮ ಆಯ್ಕೆ ಯಾರು ಬರಬಹುದು?
ಯಾರಂತೂ ಬಿ ಜೆ ಪಿ ಬರ್ಬೋದು ಅನಿಸುತ್ತದೆ.
ಬಿಜೆಪಿ ಬರಬಹುದು ಅನ್ಸುತ್ತೆ. ಟಫ್ ಟಫ್ ಫೈಟ್ ಕೊಡ್ಬಹುದಾ ಕಾಂಗ್ರೆಸ್ನವ್ರು? ಟಫ್ ಫೈಟ್ ಕೊಡ್ಬೋದಾ?
ಹಾಂ, ಕಷ್ಟ, ಟಫ್ ಏನು ಇರಲಿಕ್ಕಿಲ್ಲ.
ಹ್ಮ್
ಬಿ ಜೆ ಪಿಗೆ ಇಲ್ಲಿ ಫೈಟ್ ಕೊಡಲಿಕ್ಕೆ ಆಗಲಿಕ್ಕಿಲ್ಲ ಯಾರ ಕೈಯಲ್ಲಿ ಸಹ.
ಹ್ಮ್ ಹ್ಮ್ ಹಾಗೇನೆ ಕಾಂಗ್ರೆಸ್ನವರು ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅಂತ ಅನ್ಸ್ತಿದ್ಯಾ ಈ ಸಲ?
ಅನ್ನಿಸ್ತದೆ. ಆದರೂ ಸಹ ಎಲ್ಲ ಮೋದಿನ ನೋಡಿ ಓಟ್ ಹಾಕ್ತಾರೆ ಬಿಟ್ಟರೆ ಕ್ಯಾಂಡಿಡೇಟನ್ನು ನೋಡಿ ಯಾರು ಸಹ ಓಟ್ ಹಾಕೋದಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಮೋದಿ ಅಲೆ ಇದ್ದೇ ಇದೆ ಇಲ್ಲಿ ಕ ಮಂಗಳೂರಲ್ಲಿ.
ಮಂಗಳೂರಲ್ಲಿದೆ. ಮೋದಿ ಅವರ ಕೆಲಸ ನಿಮ್ಗೆ ಇಷ್ಟ ಆಯ್ತಾ ಎರಡು ಅವಧಿಯಲ್ಲಿ?
ತುಂಬ ಇಷ್ಟ ಆಯಿತು.
ತುಂಬಾ ಇಷ್ಟ ಆಯ್ತು. ಹಾಗೇನೆ ಇನ್ನೊಮ್ಮೆ ಮೋದಿ ಬರ್ತಾರಾ?
ಹಾಂ, ಬರ್ತಾರೆ.
ಮೋದಿ ಬರ್ತಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗ್ಯಾರಂಟಿ ಬಗ್ಗೆ ನನಗೇನು ಅದು ಇದಿಲ್ಲ, ಅದೇನು ಅಷ್ಟು ಗೊತ್ತಿಲ್ಲ.
ಹ್ಮ್ ಗಂಡಸರಿಗೂ ಗ್ಯಾರಂಟಿಗಳನ್ನೆಲ್ಲ ಕೊಡ್ಬೇಕಿತ್ತ?
ಬೇಡಪ್ಪ, ನಮಗೆ ಬೇಡ, ಅದು ಅಗತ್ಯ ಇಲ್ಲ. ನಾವು ದುಡಿತೀವಿ, ತಿಂತೀವಿ, ಅದೇನು ತೊಂದರೆ ಇಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.